ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಧರ್ಮರಾಜನಿಗೆ ಸತ್ಯದ ಸ್ವರೂಪವನ್ನು ಅದರ ಪ್ರಶಂಸೆಯನ್ನು ತಿಳಿಸಿದುದು ಎಂಬ ನೂರ ಅರವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಧರ್ಮರಾಜನು ಭೀಷ್ಮನನ್ನು ಕುರಿತು, ಪಿತಾಮಹ, ಬ್ರಾಹ್ಮಣರು, ಋಷಿಗಳು, ಪಿತೃಗಳು, ದೇವತೆಗಳು ಸತ್ಯವೆಂಬ ಧರ್ಮವನ್ನೇ ಬಹಳವಾಗಿ ಪ್ರಶಂಸಿಸುವರು. ಆ ಧರ್ಮದ ಸ್ವರೂಪವನ್ನು ನಿನ್ನಿಂದ ನಾನು ತಿಳಿಯಬೇಕೆಂದಿರುವೆನು. ಸತ್ಯದ ಲಕ್ಷಣವೇನು? ಅದನ್ನು ಸಾಧಿಸುವುದು ಹೇಗೆ? ಅದನ್ನು ಸಾಧಿಸುವುದರಿಂದ ಬರುವುದೇನು? ಅದು ಹೇಗೆ ಲಭಿಸುವುದು? ಇವೆಲ್ಲವನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಅದಕ್ಕೆ ಆ ಭೀಷ್ಮನು, ಓ ಧರ್ಮರಾಜ, ಚತುರ್ವರ್ಣದವರ ಬೇರೆ ಬೇರೆ ಧರ್ಮಗಳಲ್ಲಿ ಅನೇಕ ಸಾಂಕರ್ಯಗಳು ಅಥವಾ ತೊಡಕುಗಳು ಇರುವುದರಿಂದ ಅವು ಎಷ್ಟ್ ಅಷ್ಟು ಪ್ರಶಂಸನೀಯಗಳಲ್ಲ. ಸತ್ಯವೆಂಬ ಧರ್ಮವು ಮಾತ್ರ ಸಮಸ್ತ ವರ್ಣಗಳಿಗೂ ಸಾಧಾರಣವಾಗಿ ಯಾವಾಗಲೂ ಸಾಂಕರ್ಯವಿಲ್ಲದೆ ಶುದ್ಧವಾಗಿ ನಿಲ್ಲತಕ್ಕದ್ದು. ಸತ್ಪುರುಷರಿಗೆ ಸತ್ಯವೇ ನಿತ್ಯ ಧರ್ಮವೆನಿಸಿದೆ. ಇದೊಂದು ಶಾಶ್ವತ ಧರ್ಮವು. ಸತ್ಯವನ್ನೇ ಮನುಷ್ಯನು ಆಧರಿಸಬೇಕು. ಸತ್ಯವೇ ಪರಮಗತಿ. ಧರ್ಮವು, ತಪಸ್ಸು, ಯೋಗವು ಸತ್ಯವೇ. ಸನಾತನ ಧರ್ಮವೂ ಸತ್ಯವೇ. ಸತ್ಯವೇ ಉತ್ತಮ ಯಜ್ಞವು. ಸತ್ಯದಲ್ಲಿಯೇ ಎಲ್ಲವೂ ನೆಲೆಗೊಂಡಿರುವುದು. ಸತ್ಯಕ್ಕಿರುವ ನಾನಾ ರೂಪಗಳನ್ನು, ಅವುಗಳ ಲಕ್ಷಣಗಳನ್ನು ನಾನು ಒಂದೊಂದಾಗಿ ಹೇಳುವೆನು ಕೇಳು. ಅಲ್ಲದೆ ಸತ್ಯವನ್ನು ಸಾಧಿಸತಕ್ಕ ಮಾರ್ಗವೇನೂ ಎಂಬುದನ್ನು ನೀನು ತಿಳಿದುಕೊಳ್ಳಬೇಕಾದುದು ಅವಶ್ಯವು. ಸಮಸ್ತ ಲೋಕಗಳಲ್ಲಿಯೂ ಸತ್ಯವೆಂಬುದು ಹದಿಮೂರು ವಿಧಗಳಿಂದ ಇರುವುದು. ಆ ಸತ್ಯದ ಹದಿಮೂರು ರೂಪಗಳು ಯಾವುವೆಂದರೆ ಸಮತ್ವ, ದಮ, ನಿರ್ಮಾತ್ಸರ್ಯ, ಕ್ಷಮೆ, ಲಜ್ಜೆ, ತಿತಿಕ್ಷೆ, ಅಸೂಯೆ ಇಲ್ಲದಿರುವುದು, ತ್ಯಾಗ, ಜ್ಞಾನ, ಆರ್ಯತ್ವ, ಧೃತಿ, ನಿತ್ಯ ದಯೆ, ಅಹಿಂಸೆ ಎಂಬಿವು ಹದಿಮೂರು ಸತ್ಯದ ಆಕಾರ ಭೇದಗಳೇ. ಸತ್ಯವೆಂಬುದು ಅಕ್ಷಯವಾದುದು, ಯಾವಾಗಲೂ ವಿಕಾರವಿಲ್ಲದುದು, ಎಲ್ಲ ಧರ್ಮಗಳಿಗೂ ವಿರೋಧವಿಲ್ಲದಂತೆ ನಡೆದುಕೊಳ್ಳುವುದರಿಂದಲೂ ಯೋಗದಿಂದಲೂ ಅದು ಸಿದ್ಧಿಸುವುದು. ಸಮತ್ವಾದಿಗಳಾದ ಹದಿಮೂರು ಸತ್ಯ ಸ್ವರೂಪಗಳಲ್ಲಿ ಒಂದೊಂದನ್ನು ವಿವರಿಸಿ ತಿಳಿಸುವೆನು ಕೇಳು. ಇಚ್ಛಾ ದ್ವೇಷಗಳನ್ನು, ಕಾಮಕ್ರೋಧಗಳನ್ನು ನೀಗಿದ ಮೇಲೆ ತನ್ನಲ್ಲಿಯೂ ತಮ್ಮವರಲ್ಲಿಯೂ ತಮ್ಮ ಶತ್ರುಗಳಲ್ಲಿಯೂ ಇಷ್ಟವಾದುದರಲ್ಲಿಯೂ ಅನಿಷ್ಟವಾದುದರಲ್ಲಿಯೂ ಸಮದೃಷ್ಟಿಯಿಂದ ಇರುವುದೇ ಸಮತ್ವವೆನಿಸುವುದು. ಪರಸ್ವತ್ತಿಗೆ ಎಂದಿಗೂ ಆಸೆ ಪಡದಿರುವುದು, ಗಾಂಭೀರ್ಯವು, ಧೈರ್ಯವು, ಶಠತ್ವವಿಲ್ಲದಿರುವುದು, ಕೋಪವನ್ನು ಅಡಗಿಸುವುದು, ಇವೆಲ್ಲ ಇಂದ್ರಿಯ ನಿಗ್ರಹ ರೂಪವಾದ ದಮವೆನಿಸುವುದು. ತತ್ವಜ್ಞಾನದಿಂದ ಇದು ಲಭಿಸುವುದು. ದಾನದಲ್ಲಿಯೂ ಧರ್ಮದಲ್ಲಿಯೂ ಇರುವ ಸಂಯಮವನ್ನೇ ನಿರ್ಮಾತ್ಸರ್ಯವೆಂದು ವಿದ್ವಾಂಸರು ಹೇಳುವರು. ಯಾವಾಗಲೂ ಸತ್ಯವನ್ನು ತಪ್ಪದೆ ಅದನ್ನು ದೃಢವಾಗಿ ಹಿಡಿದಿರುವುದು ನಿರ್ಮಾತ್ಸರ್ಯವೆನಿಸುವುದು.
ಪ್ರಿಯ ಅಪ್ರಿಯಗಳೆಂಬಿವೆ ಎಂಬಿವೆ ಕ್ಷಮೆಗೂ ಕ್ಷಮೆ ಇಲ್ಲದಿರುವುದಕ್ಕೂ ವಿಷಯಗಳೆನಿಸುವವು. ಪ್ರಿಯ ಅಪ್ರಿಯಗಳೆರಡನ್ನು ಸಮವಾಗಿ ತಿಳಿದು ಸಹಿಸುವುದೇ ಕ್ಷಮೆ. ಈ ಗುಣವು ಸತ್ಯದಿಂದ ಲಭಿಸುವುದು. ಮನಸ್ಸು, ವಾಕ್ಕು, ಕರ್ಮಗಳೆಂಬ ತ್ರಿಕರಣಗಳಲ್ಲಿಯೂ ಶಾಂತನಾಗಿ ಇತರರಿಗೆ ಯಾವಾಗಲೂ ಶುಭವನ್ನೇ ಹಾರೈಸುತ್ತಾ ತಾನು ಇತರರಿಂದ ಕುಂದನ್ನು ಹೊಂದದೆ ಹೊಂದದೇ ಇರುವುದೇ ಹ್ರೀ ಅಂದರೆ ಲಜ್ಜೆ ಎನಿಸುವುದು. ಅದು ಧರ್ಮದಿಂದ ಸಾಧಿಸಲ್ಪಡುವುದು. ಧರ್ಮಾರ್ಥಗಳನ್ನು ಉದ್ದೇಶಿಸಿ ಸಹನೆಯಿಂದ ಇರುವುದೇ ತಿತಿಕ್ಷೆ ಅಥವಾ ಶಾಂತಿ ಎನಿಸುವುದು. ಇದು ಒಂದು ಬಗೆಯ ಕ್ಷಮೆಯೇ. ಇದು ಧೈರ್ಯದಿಂದ ಲಭ್ಯವು. ಲೋಕ ಸಂಗ್ರಹವೇ ಇದರ ಉದ್ದೇಶವು. ಅಸೂಯೆ ಇಲ್ಲದಿರುವುದು ಗಾಂಭೀರ್ಯವು. ಇದು ದಾನದಿಂದ ಲಭ್ಯವು. ಸ್ನೇಹಗಳನ್ನು ವಿಷಯಗಳನ್ನು ತೊರೆಯುವುದು ತ್ಯಾಗವು. ಇದು ರಾಗದ್ವೇಷವಿಲ್ಲದವನಿಗೆ ಲಭ್ಯವು. ಎಲ್ಲ ಪ್ರಾಣಿಗಳಿಗೂ ಹೇಗಾದರೂ ಪ್ರಯತ್ನದಿಂದ ಶುಭವನ್ನು ಉಂಟು ಮಾಡುವ ಸ್ವಭಾವವೇ ಆರ್ಯತ್ವವೆನಿಸುವುದು. ಇದಕ್ಕೆ ಅದಕ್ಕೆ ಅಂತ ಇಂತಹ ಆಕಾರವೆಂದು ಹೇಳುವುದು ಸಾಧ್ಯವಿಲ್ಲ. ಅದರಲ್ಲಿ ರಾಗ ಸಂಬಂಧವಿಲ್ಲ. ಸುಖ ದುಃಖಗಳೆರಡರಲ್ಲಿಯೂ ವಿಕಾರವನ್ನು ಹೊಂದದೇ ಇರುವುದೇ ಧೃತಿ ಎನಿಸುವುದು. ತನಗೆ ಮೇಲ್ಮೆಯನ್ನು ಕೋರತಕ್ಕ ಪ್ರಾಜ್ಞನು ಈ ಗುಣವನ್ನು ದೃಢವಾಗಿ ಅವಲಂಬಿಸಬೇಕು. ಅಂದರೆ ಇಲ್ಲಿ ಅಹಿಂಸೆ, ದಯೆ ಇವು ಸೃಷ್ಟ ಸ್ಪಷ್ಟವು. ಯಾವಾಗಲೂ ಕ್ಷಮೆಯಿಂದ ಕೂಡಿ ಸತ್ಯದಲ್ಲಿಯೇ ನೆಲೆಗೊಂಡಿರಬೇಕು. ಪಂಡಿತನಾದವನು ಕ್ರೋಧ, ಹರ್ಷ, ಭಯಗಳೆಂಬ ಮನೋವಿಕಾರಗಳಿಲ್ಲದೆ ಧೃತಿಯನ್ನೇ ಹಿಡಿಯಬೇಕು. ಪ್ರಾಣಿಗಳಲ್ಲಿ ಮನೋವಾಕ್ ಕರ್ಮಗಳಿಂದ ದ್ರೋಹವನ್ನು ಎಣಿಸದಿರುವುದು, ಅನುಗ್ರಹವು, ದಾನವು ಸತ್ಪುರುಷರಿಗೆ ಸನಾತನ ಧರ್ಮಗಳೆನಿಸುವವು. ಈ ಮೇಲೆ ಹೇಳಿದ ಹದಿಮೂರು ಲಕ್ಷಣಗಳು ಒಂದಕ್ಕೊಂದು ಬೇರೆನಿಸಿದ್ದರು ಅವೆಲ್ಲವೂ ಸತ್ಯದ ಲಕ್ಷಣಗಳೇ. ಇವೆಲ್ಲ ಸತ್ಯಕ್ಕೆ ಸಹಕಾರಿಗಳಾಗಿ ಸತ್ಯವನ್ನೇ ವೃದ್ಧಿಗೊಳಿಸುವವು. ಆದರೆ ಓ ಭಾರತ, ಆ ಸತ್ಯದ ಲಕ್ಷಣಗಳನ್ನೆಲ್ಲ ಪೂರ್ಣವಾಗಿ ಕೊನೆಮುಟ್ಟುವಂತೆ ಹೇಳುವುದು ಸಾಧ್ಯವಲ್ಲ. ಬ್ರಾಹ್ಮಣರು, ಪಿತೃಗಳು, ದೇವತೆಗಳು ಸತ್ಯವನ್ನು ಬಹಳವಾಗಿ ಪ್ರಶಂಸಿಸಿರುವರು. ಸತ್ಯಕ್ಕಿಂತಲೂ ಮೇಲಾದ ಧರ್ಮವಿಲ್ಲ, ಅಸತ್ಯಕ್ಕಿಂತಲೂ ಹೀನವಾದ ಪಾತಕವಿಲ್ಲ. ಸತ್ಯವೇ ಧರ್ಮದ ಮೂಲಾಧಾರವು. ಆದುದರಿಂದ ಸತ್ಯಕ್ಕೆ ಎಂದಿಗೂ ಲೋಪವನ್ನು ತರಬಾರದು. ಸತ್ಯದಿಂದಲೇ ದಾನವು, ಸತ್ಯದಿಂದಲೇ ಬಹುದಕ್ಷಿಣೆಗಳುಳ್ಳ ಯಜ್ಞಗಳು, ತ್ರೇತಾಗ್ನಿ ಹೋಮಗಳು, ವೇದಗಳು, ಬೇರೆ ಎಲ್ಲ ಧರ್ಮನಿಶ್ಚಯಗಳು ಸಿದ್ಧಿಸುವವು. ಒಮ್ಮೆ ಸಹಸ್ರ ಅಶ್ವಮೇಧಗಳನ್ನು ಒಂದು ಕಡೆಯಲ್ಲಿಯೂ ಸತ್ಯವೊಂದನ್ನೇ ಒಂದು ಕಡೆಯಲ್ಲಿಯೂ ತ್ರಾಸಿನಲ್ಲಿಟ್ಟು ಅಥವಾ ತಕ್ಕಡಿಯಲ್ಲಿಟ್ಟು ತೂಗಿ ನೋಡಿದಾಗ ಅಶ್ವಮೇಧ ಸಹಸ್ರಕ್ಕಿಂತಲೂ ಸತ್ಯವೇ ಭಾರವುಳ್ಳದ್ದಾಗಿ ತೋರಿತು ಎಂದನು. ಇದು ನೂರ ಅರವತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.